ಸಾಕಣ್ಣ ಹೇಳಿ.
ನನ್ನ ಯೋಗ್ಯತೆ ಮೀರಿ ಜವಾಬ್ದಾರಿ.
ಏನಿಲ್ಲ, ನಮ್ಮ ಹೃದಯ ಎಲ್ಲ ಮೆಟೀರಿಯಲ್ಸ್ ಬಂದಿದೆಯಲ್ಲ,
Thank you sir. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಆಗಿದೆ ಸರ್.
ಆಮೇಲೆ ಅವ್ರಿಗೊಂದು ಇದು ಮಾಡಿಕೊಟ್ಬಿಡಿ, ಎಷ್ಟಾಗುತ್ತೆ ನೋಡಿ, ನೋಡ್ಕೊಟ್ಟು ಅಪ್ರೂವ್ ಮಾಡಿಸ್ಕೊ.
ಹಾಂ, ಸರಿ ಸರ್, ಸರಿ ಸರ್, ಸರಿ. ಆಕ್ಚುಲಿ ಸುದೀಪ್ ಜಿ, ಮತ್ತೆ ನಾವು 150 ಕೋಟಿ ಪ್ರಪೋಸಲ್ ರೆಡಿ ಮಾಡಿದ್ದಿಲ್ಲಿ, 80 ಕೋಟಿ.
ಮಾಡಿ ಇಲ್ಲಿ ಕೆಲಸ ಮಾಡಿ.
ಟೆಂಪರರಿ
ಹಾಂ, ಟೆಂಪ್ರರಿ ಸರ್, ಅದು ಟೇಬಿಂಗ್.
ಇವಾಗ ಡಬಲಿಂಗ್ ಎಲ್ಲಿ ಮಾಡ್ತೀವಿ? ಡಬಲಿಂಗು ಬನ್ನಿ.
ಇಲ್ಲಿ ಇಲ್ಲಿ ಈ ಕಡೆ ಹಾಂ ಸರ್. ಸರ್, ಇಲ್ಲಿ ಲೈನ್ 4 ಸರ್, ಇಲ್ಲಿ quick line 1.
Contract जी, आप वो दोनों भी मैं बताया मुझे साहब, दोनों में दो डिफेक्ट है साहब का।
ಕೊಡುಗೆ ಕೊಟ್ಟಿದ್ದಾರೆ. ಈವನ್ ಶಿವಮೊಗ್ಗ ಏರ್ಪೋರ್ಟ್ ಕೂಡ ಇವರೇ ಸರ್. ತಾವೇ.
ತರಲಿ. ಅದಕ್ಕೆ ಅದನ್ನ ನೀವು ಅದೇನಾಗಿದೆ ಸರಿ ಮಧ್ಯದಲ್ಲೇ ಕೊಡಿ.
ಸರ್, ಶಿವಮೊಗ್ಗ ಶಿಕಾರಿಪುರ ಇಲ್ಲಿಂದನೇ ಟೇಕ್ ಆಫ್ ಆಗುತ್ತೆ.
ಚೂರು ಅಣ್ಣ. ಅದು ಇವರೆಲ್ಲ ಮಾಡಲ್ಲ.
ರೈಲ್ವೆ ಸ್ಟೇಷನ್ ಇಂದ.
ಹೌದಾ? ಇಲ್ಲಿ ಏನಕ್ಕೆ ಫೋಟೋ ಆಯ್ತು? ಅಲ್ಲೇ ನಿಮ್ಮ ಮನೆ ಮುಂದ್ಗಡೆ ಬರ್ತಿತ್ತು ರೈಲ್ವೆ ಸ್ಟೇಷನ್.
ಅಲ್ಲ, ಬರುತ್ತೆ, ಹಿಂಗೆ ಬರುತ್ತೆ ಇಲ್ಲ ಅಂತ ಆಮೇಲೆ ಕನ್ಫರ್ಮ್ ಮಾಡ್ಕೊಂತೀವಿ ನಾವು.
ಆಮೇಲೆ ಕನ್ಫರ್ಮ್ ಮಾಡ್ಬೋದು.
ರೋಡ್ ನೋಡ್ತಾ ಇದ್ದೆ ಫಸ್ಟು.
Railway welcomes Honorable Minister for State Somanna sir, MP Raghavendra sir, and all railway officials who have come to this coaching six line. And this is the coaching depot which has started, sir. This is the retaining wall which we have constructed due to paucity Land, sir.
ಆ ನಿಟ್ಟಿನಲ್ಲಿ ಮೊದಲನೇ ಬಾರಿಗೆ ರೈಲ್ವೆ ಇಲಾಖೆ ಒಂದು ದೊಡ್ಡ ಏನು ನಮ್ಮದು ಸೌತ್ ವೆಸ್ಟರ್ನ್ ರೈಲ್ವೆ ಒಂದು ದೊಡ್ಡ ತೀರ್ಮಾನವನ್ನು ಮಾಡಿ ಜನರ ಬಳಿಗೆ ಬಂದಿದ್ದಕ್ಕಂಥದ್ದು ಮೊದಲನೇದು. ನಾನು ಅದಕ್ಕೆ ನಮ್ಮ ಜನರಲ್ ಮ್ಯಾನೇಜರ್ಗೆ ಸಂಬಂಧಪಟ್ಟ ಎಲ್ಲ ಸ್ಟಾಫ್ಗೆ ನಾನು ಆಭಾರಿಯಾಗಿರ್ತೇನೆ. ಒಬ್ಬ ಮಂತ್ರಿಯಾಗಿ ನಾನು ಅವರಿಗೆ ತುಂಬ ಹೃದಯ ಧನ್ಯವಾದ ಸಮರ್ಪಣೆ ಮಾಡ್ತೀನಿ. ರಾಘಣ್ಣ ಅವರು ನನಗೆ ಸುಮಾರು ಬಾರಿ ನನ್ನ ಕಚೇರಿಗೆ ಬಂದು ಅವರ ಬುದ್ಧಿವಂತಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಕಳಕಳಿ, ಅವರ ಕನ್ಸರ್ನನ್ನು ನಾನು ಮೆಚ್ಕೊಂಡಿದ್ದೇನೆ. ಇವತ್ತು ನಾವು ಮಾತಾಡಿದ್ದೀವಿ, ಸುಮಾರು 1.5 ಗಂಟೆಗೂ ಮೇಲ್ಪಟ್ಟು ನಾವು ಚರ್ಚೆ ಮಾಡಿದ್ದೇವೆ. ಕೆಲವಾರು ಸಮಸ್ಯೆಗಳನ್ನು ನಾವು ಇಲ್ಲೇ ಬಗೆಹರಿಸಿದ್ದೀವಿ. ಅದ್ರ ಜೊತೆಗೆ ಕೋಟೆಗೊಂಗೂರು ಕೋಚಿಂಗ್ ಸೆಂಟರ್ ಡಿಪೋಯಿಂದ ಪಿಟ್ ಲೈನನ್ನು ಮಾಡಿ ಜನವರಿ 2025ರ ಒಳಗಡೆ ಅದನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಕೂಡ ನಾವು ತೀರ್ಮಾನ ಮಾಡಿದ್ದೀವಿ. ಅದಾದ ಮೇಲೆ ಒಂದೇ ಭಾರತ್ ಟ್ರೈನನ್ನು ಮುಂದೆ ಯಾವತ್ತು ಲೋಕಾರ್ಪಣೆ ಮಾಡ್ತಾರೆ ಪ್ರಧಾನಿಗಳು, ಆ ಒಂದನ್ನು ತರ್ತಕ್ಕಂಥ ಪ್ರಯತ್ನವನ್ನು ನಾನು ಮತ್ತು ರಾಘಣ್ಣ ಇಬ್ಬರು ಸೇರ್ಕೊಂಡು ಮಾಡ್ತೀವಿ. ಮುಂದಿನ ಒಂದು ವರ್ಷದಲ್ಲಿ ಸುಮಾರು ಶಿವಮೊಗ್ಗಕ್ಕೆ ಬರ್ತಕ್ಕಂಥ ಎಲ್ಲ ರೈಲುಗಳನ್ನು, ಕೋಚಿಂಗ್ ಸೆಂಟ್ರನ್ನು ನಾವು ಕೋಟೆ ಗೊಂಗೂರಿನಲ್ಲಿ ಮಾಡೋದಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ. ಅಲ್ಲಿಂದ ಮುಂದಕ್ಕೆ ತಾಳಗುಪ್ಪ ಹೋಗ್ತಕ್ಕಂಥದ್ದು ಕೂಡ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ.
ಅದಾಗ್ತಿದ್ದಂಗೆ ಒಂದೇ ಭಾರತ್ ಸರ್ವಿಸ್.
ಅದಾದಮೇಲೆ ಒಂದೇ ಭಾರತನ್ನು ಹೇಗಾದರೂ ಮಾಡಿ ನಾನು ಒಬ್ಬನಾಗಿ ಇಲ್ಲಿಗೆ ಲೋಕಸಭಾ ಸದಸ್ಯರ ಧ್ವನಿಗೆ ನಾನು ಕೂಡ ಕೈ ಜೋಡಿಸಿ ಅದನ್ನು ತರ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ. ಸುಮಾರು ವರ್ಷದ ಶಿವಮೊಗ್ಗ, ಶಿಕಾರಿಪುರ, ರಾಣಿಬೆನ್ನೂರು ರೈಲ್ವೆ ಲೈನ್ ಏನಿದೆ ಈಗಾಗಲೇ ಒಂದು ಹಂತಕ್ಕೆ ಬಂದಿದೆ. ಇನ್ನು ಉಳಿದಿರ್ತಕ್ಕಂಥ 600 ಚಿಲ್ಲರೆ ಎಕರೆ ಅದು ಕೇವಲ ರಾಣಿಬೆನ್ನೂರು, ಇದು ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಅದನ್ನು ಕೂಡ 2 ತಿಂಗಳಲ್ಲಿ ಮಾಡೋದಕ್ಕೆ ನಾನು ಅದಕ್ಕೆ ಒಂದು ಕಮಿಟಿಯನ್ನು ಮಾಡಿದ್ದೇನೆ. ಸನ್ಮಾನ್ಯ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳು ನನ್ನ ಜೊತೆಯಲ್ಲಿ 1.5-2 ವರ್ಷಗಳ ಕಾಲ ಅಧಿಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಅವ್ರ ಶೈಲನ್ನು ನಾನು ನೋಡಿರೋದ್ರಿಂದ ಅವರು ಮತ್ತು ಹಾವೇರಿಯ ಜಿಲ್ಲಾಧಿಕಾರಿಗಳು ಕುಳಿತು ಚರ್ಚೆ ಮಾಡಿ ಇಲ್ಲಿ ಯಾವ ರೀತಿ ಮಾಡಿದರೋ ಅದರ ಕ್ರಮವನ್ನು ಅಲ್ಲೂ ಮಾಡಿ ತಕ್ಷಣವೇ ಅದನ್ನು ಮಾಡಿಕೊಡೋದಕ್ಕೆ ಅವ್ರ ಕ್ರಮವನ್ನು ವಹಿಸಬೇಕು ಅನ್ನೋದನ್ನು ಮಾಡಿದ್ದೀವಿ. ಅದಲ್ಲದೆ ಏನು ಶಿವಮೊಗ್ಗ ನಗರದ 3 ಸುರಂಗ ಇದು ಓವರ್ ಬ್ರಿಡ್ಜ್ ಏನಿದೆ, ಆ ಕೆಳಗಡೆ ಇರ್ತಕ್ಕಂಥ ನಮಗೆ ಮೂಲಭೂತವಾಗಿ ಬೇಕಾಗಿದ್ದ ಸವಲತ್ತುಗಳೇನಿದೆ, ಇವತ್ತು ಈಗಾಗಲೇ ನಾವು 2 ಕೋಟಿ ರೂಪಾಯಿನ ರೈಲ್ವೆ ಇಲಾಖೆಯಿಂದ ಮಹಾನಗರ ಪಾಲಿಕೆನ ಇದು ನಿಮ್ಮದು ಮಹಾನಗರ ಪಾಲಿಕೆ ಕೊಟ್ಟಿದ್ದೇವೆ. ರಾಘಣ್ಣವರ ಒತ್ತಾಯದ ಮೇರೆಗೆ ಇನ್ನು ಉಳಿದಿರ್ತಕ್ಕಂಥ ಕಾಮಗಾರಿಗಳನ್ನು ಕೂಡ ನಮ್ಮ ಅಧಿಕಾರಿಗಳು ನೋಡಿ ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಕೆಲಸಕ್ಕೆ ನಾವು ಯಾವ ರೀತಿಯ ನಿಮಗೆ ಅದಕ್ಕೆ ಶಕ್ತಿ ಕೊಡ್ಬೋದೋ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಅದಲ್ಲದೆ ಏನೀಗಾಗಲೇ ನಮ್ಮ ನ್ಯಾಷನಲ್ ಹೈವೇನವರು ಒಂದು ಅಂಡರ್ ಇದು ಹೈವೇನ ಒಂದು ಓವರ್ ಬ್ರಿಡ್ಜನ್ನು ಮಾಡಿದ್ದಾರೆ. ಅದ್ರ ಕೆಳಗಡೆ ಇನ್ನೊಂದು ಅಂಡರ್ ಪಾಸ್ ಏನೋ ಬೇಕು ಅನ್ನೋದನ್ನು ಪದೇ ಪದೇ ಪರ್ಮಿಷನ್ ಕೊಡಬೇಕಾಗಿದೆ. ಆ ಪರ್ಮಿಷನನ್ನು ಕೂಡ ಇವಾಗ ಕೊಡೋದಕ್ಕೆ ನಮ್ಮ ಅಧಿಕಾರಿಗಳು ತೀರ್ಮಾನವನ್ನು ಮಾಡಿದ್ದಾರೆ. ಮತ್ತು ಇವತ್ತು ಶಿವಮೊಗ್ಗ ಶಿಕಾರಿಪುರ ಲೈನು 2019-20ರಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಆಗಿದ್ದು. ಇವತ್ತು ಅದಕ್ಕೆ 995 ಕೋಟಿ ಅಂತೀವಿ, ಅದು ಇನ್ನೂ ಜಾಸ್ತಿ ಆಯ್ತದೆ. 50-50ರಲ್ಲಿ ತೊಗೊಂಡಿದ್ದೀವಿ. ಅದು ಪೂರ್ತಿ ಜಾಗ ಬಂದಿರೋದ್ರಿಂದ ಅದನ್ನು ಮಾಡ್ತೀವಿ. ಈಗಾಗಲೇ ಶಿವಮೊಗ್ಗ ಶಿಕಾರಿಪುರ ಒಂದು ಹಂತಕ್ಕೆ ಬಂದಿದೆ. ಇದನ್ನು 2026ಕ್ಕೆ ಈ ಕಾಮಗಾರಿಯನ್ನು ಮುಗಿಸಿ ಈ ಶಿವಮೊಗ್ಗದಿಂದ ಶಿಕಾರಿಪುರದವರೆಗೂ ಟ್ರೈನನ್ನು ಬಿಡ್ತಕ್ಕಂಥ ಕೆಲಸ ಮಾಡ್ತೀವಿ. ಶಿಕಾರಿಪುರ ರಾಣಿಬೆನ್ನೂರು 56 ಕಿಲೋಮೀಟ್ರ್ ಇದೆ. ಸುಮಾರು 815 ಎಕರೆಯಲ್ಲಿ ಈಗಾಗಲೇ 169 ಎಕರೆ ಶಿವಮೊಗ್ಗದಿದೆ. ಇನ್ನು ಉಳಿದಂಥದ್ದು 646 ಎಕರೆ. ಇವೆರಡನ್ನು ಕೂಡ ತಾವೇ ನೋಡಬೇಕಾಯ್ತದೆ, ತಾವೇ ಅದು ಮಾಡಿ ಮುಗಿಸ್ಬೇಕಾಯ್ತದೆ. ಆದ್ದರಿಂದ ಈ ಯೋಜನೆಗೆ ಸಂಪೂರ್ಣವಾದ ಖರ್ಚನ್ನು ಭಾರತ ಸರ್ಕಾರನೇ, ಏನು ಜಮೀನನ್ನು ಜಾಗವನ್ನು ಹೊರತುಪಡಿಸಿದ್ರೆ ನಾವು ಭಾರತ ಸರ್ಕಾರನೇ ಅದನ್ನೆಲ್ಲ ಮಾಡ್ತೀವಿ. ಇವತ್ತು ಇದಕ್ಕೋಸ್ಕರವಾಗಿ 150 ಕೋಟಿ ರೂಪಾಯಿ ನಾವು ದುಡ್ಡಿಟ್ಟಿದ್ದೀವಿ. ಇನ್ನೂ ಅದಕ್ಕೆ ಹೆಚ್ಚು ಬೇಕಾದರೂ ಅದು ಕೂಡ ನಾವು ಮಾಡ್ತೀವಿ. ಅದಲ್ದಿರ ಪ್ರಸ್ತುತ ಶಿವಮೊಗ್ಗದ ರಾಣಿಬೆನ್ನೂರಿಗೆ ಹೋಗಲು ಕಡೂರು ಮೂಲಕ 229 ಕಿಲೋಮೀಟ್ರು ಸುಮಾರು 3.5 ಗಂಟೆ ತಾಸು ಬೇಕಾಗಿದೆ. ಅದನ್ನು ಕೂಡ ಬದಲಾವಣೆ ಮಾಡಬೇಕು ಅನ್ನೋದು ರಾಘಣ್ಣವರ ಒಂದು ಚಿಂತನೆ ಇದೆ. ಅದನ್ನು ಶಿವಮೊಗ್ಗ, ಹಾವೇರಿ, ದಾವಣಗೆರೆ ಜಿಲ್ಲೆಗೆ ನಾವು ಸಂಪರ್ಕ ವೃದ್ಧಿಸ್ತಕ್ಕಂಥ ಕೆಲಸಕ್ಕೂ ಕೂಡ ನಾವು ಯೋಚನೆ ಮಾಡಿ ಅದನ್ನು ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದೀವಿ. ರೈಲ್ವೆ ಇಲಾಖೆ ಸುಮ್ಮನೆ ಕುಂತಿಲ್ಲ. ಮತ್ತು ಕೋಟೆಗೊಂಗೂರಿನಿಂದ ಇವೆಲ್ಲವೂ ಕೂಡ ಮಾಡ್ತಾ ಇದ್ದೀವಿ. ಇವತ್ತೇನು 25% ಆಗಿದೆ, 5% ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೆಲ್ಲವನ್ನು ಕೂಡ ನಾವು ಒಂದು ರೀತಿ ವಾರ್ ಫುಟಲ್ಲಿ ಮಾಡೋದಕ್ಕೆ ನಾವು ಮಾಡ್ತಾಯಿದ್ದೀವಿ. Birur Shivamogga doubling line June 24ಕ್ಕೆ survey ಮಂಜೂರಾಗಿದೆ. ಟೆಂಡರ್ ಕೂಡ ಕರೆದು ಈಗಾಗಲೇ ಸರ್ವೇನೂ ಕೂಡ ಆಗಿದೆ, ಫೀಸಿಬಿಲಿಟಿ ಸರ್ವೇನೂ ಆಗಿದೆ ಅಣ್ಣ. ಅದಾದಮೇಲೆ ಈ ಮಾರ್ಗದ ಮಧ್ಯದ ಸಾಮರ್ಥ್ಯ ಹೆಚ್ಚಿಸುವ ಸರಾವಾಗ ಇದನ್ನು ನಾವು ಮಾಡೋದಕ್ಕೆ ಕ್ರಮವನ್ನು ತೆಗೆದುಕೊಂಡಿದ್ದೀವಿ. ಅಮೃತ್ ಭಾರತ್ ಸ್ಟೇಷನಲ್ಲಿ ಭಾರಿ ಇಂಪಾರ್ಟೆಂಟು, ಭದ್ರಾವತಿಯನ್ನು ಸೇರಿಸಬೇಕು ಅನ್ನೋದು ರಾಘವೇಂದ್ರ ಸಾಹೇಬರ ಬಯಕೆ, ನಿಮ್ಮೆಲ್ಲರ ಬಯಕೆ. ಅದನ್ನು ನಾವು ತಕ್ಷಣವೇ ಮೊನ್ನೆ ನನಗೆ ಗೊತ್ತಾಗಲಿಲ್ಲ, ಒಂದು ನಾಲ್ಕೈದು ಮಾಡಿಸ್ದೆ. ಅದರೊಳಗೆ ನನ್ನ ಕ್ಷೇತ್ರದ ಒಂದು ಮಾಡಿಸ್ದೆ, ಶ್ರವಣಬೆಳಗೊಳ ಮಾಡಿಸ್ದೆ, ಮತ್ತು ಬೇರೆ ಬೇರೆ ಮಾಡಿಸ್ದೆ. ಇದನ್ನು ಕೂಡ ಇಮಿಡಿಯೇಟಾಗಿ ಪ್ರಪೋಸಲ್ ಬಂದು ಭದ್ರಾವತಿ ಅಪ್ಪ ಏಕೆನ್ಸಿ ಅದು ಕೂಡ ನಾವು ಮಾಡಿಸ್ಕೊಡ್ತೀವಿ.
भेज दिया बोर्ड सर, बोर्ड भेज दिया सर।
ಅದಲ್ದಿರ ನನಗೆ ಶಿವಮೊಗ್ಗಕ್ಕೆ ಏನು ಇವಾಗ ಕೊಟ್ಟಿದ್ದೀವಿ ಅದು ಎಷ್ಟು ಹಾಕೋದಿಲ್ಲ. ಅದಕ್ಕೆ ನಾನೇ ರಾಘಣ್ಣ ಅವ್ರಿಗೆ ಹೇಳಿದ್ದೀನಿ, ಆಪ್ಕ ಆಫೀಸರ್ ಕೋ DRM G ಅಮ್ಮ ಶಿಲ್ಪಮ್ಮ आप ही जाइए, कैसा करना कैसा करना, एक इस काम कॉन्सेप्ट है उसको बताना.
बिल्कुल।
ये बहुत बड़ा बड़ा ಕರ್ನಾಟಕದಲ್ಲಿ ಅತ್ಯಂತ ಪ್ರಬುದ್ಧ ರಾಜಕಾರಣಿಗಳಿದ್ದಂಥ ಯಾವ್ದಾದ್ರು ಜಿಲ್ಲೆ ಇದ್ದರೆ ಅದೆಲ್ಲಿದು? ಶಿವಮೊಗ್ಗನೇ. ಆ ಜಿಲ್ಲೆಯನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ಭಾರತ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳ ಭಾವನೆಗೆ ತರಬೇಕಾಗಿದೆ, ಅದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅಮೃತ್ ಭಾರತ್ ಯೋಜನೆಯಲ್ಲಿ ನಾವು ಏನೇನು ಮಾಡ್ತೀವಿ, ಪ್ಲಾಟ್ಫಾರಮ್ ಇದು ಮಾಡ್ತೀವಿ, ಆಧುನಿಕ ಇದೆಲ್ಲ ಮಾಡ್ತೀವಿ, ಎಕ್ಸಿಲೇಟರ್ ಏನೋ ಕೇಳ್ತು ನಮ್ಮ ಭಾನಮ್ಮ, ಅದನ್ನು ಕೂಡ ನಾವು ಮಾಡ್ತೀವಮ್ಮ. ಅದಲ್ದಿರ ಅದನ್ನು ಭದ್ರಾವತಿಯನ್ನು ಕೂಡ ಸೇರಿಸ್ಕೋತೀವಿ. ಇವತ್ತು ಕರ್ನಾಟಕದ.